Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಬಂಗಾರಮ್ಮನ ಮನೆ ಪತ್ರನ ಸ್ನೇಹ ತಗೊಂಡಿದ್ದಾಳೆ ಅಂತ ರಾಧಾ ಆರೋಪ ಮಾಡಿರ್ತಾಳೆ. ಆಗ ಬಂಗಾರಮ್ಮನವರು ಅದೇ ನಿಜ ಅಂತ ಅಂದ್ಕೊಂಡು ಪುಟ್ಟಕ್ಕನ ಮನೆಯಲ್ಲಿ ಸ್ನೇಹ ಮನೆ ಪತ್ರನ ಇಟ್ಟಿರ್ಬೋದು ಅಂತ ಹುಡ್ಕೋದಿಕ್ಕೆ ಬಂಗಾರಮ್ಮ ಮತ್ತು ರಾಧಾ ಎಲ್ಲರೂ ಹೋಗಿರ್ತಾರೆ. ಅಲ್ಲಿಗೆ ರಾಜಿನೂ ಕೂಡ ಬಂದಿರ್ತಾರೆ. ಆಗ ಅದನ್ನು ಕೇಳಿ ಪುಟ್ಟಕ್ಕ ಅವ್ರಿಗೆ ಶಾಕ್ ಆಗುತ್ತೆ. ಆಗ ಪುಟ್ಟಕ್ಕ ಅವರು, ಸರಿ ಅಮ್ಮವ್ರೆ, ನೀವು ಬರದೆ ಬಂದಿದ್ದೀರಾ, ನಮ್ಮ ಮನೆಯಲ್ಲಿ ಪತ್ರ ಇದ್ದರೆ ಹುಡುಕೊಳ್ಳಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನಾನು ಪತ್ರನ ತಗೊಂಡಿಲ್ಲ ಅತ್ತೆ ಅಂತ ಹೇಳಿದ್ರು. ಬಂಗಾರಮ್ಮನವರು ಸ್ನೇಹ ಮಾತನ್ನ ನಂಬ್ತಾ ಇರಲ್ಲ. ಆಗ ಬಂಗಾರಮ್ಮನವ್ರಿಗೆ ಅಷ್ಟೊತ್ತಿಗೆ ಚೌಡಜ್ಜಿ ಅವರು ಫೋನ್ ಮಾಡ್ತಾರೆ. ಆಗ ಚೌಡಜ್ಜಿ, ಹಲೋ ಬಂಗಾರು, ಮನೆಯಲ್ಲಿ ಇರಲಿಲ್ಲ ನೀನು, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾರೆ. ಆಗ ಬಂಗಾರಮ್ಮನವರು, ಅಯ್ಯೋ ನಂದು ಬಿಡವ್ವ, ಇಂಥ ರಣಬಿಸಿಲಲ್ಲಿ ನೀನು ಯಾಕೆ ಮನೆ ಬಿಟ್ಟು ಹೋಯ್ತೀಯಾ ಅಂತ ಕೇಳ್ತಾರೆ. ಆಗ ಚೌಡಜ್ಜಿ, ಇಂಥ ದಗೆ ಬಿಸಿಲು ಅಂತ ಮನೇಲಿ ಕೂತ್ರೆ ಆಗುತ್ತೇನವ್ವ, ನಾನು ಗುಡಿಗೆ ಹೋಗಿದ್ದೆ, ನಿನಗೆ ವಿಷಯನ ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ರಾಹುಕಾಲ ಬರುತ್ತೆ ಅಂತ ಹೋಗೇ ಬಿಟ್ಟೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ರಾಹುಕಾಲ ನೋಡೋ ಅಂತ ವಿಶೇಷ ಏನಾಯ್ತವ ಅಂತ ಕೇಳ್ತಾರೆ. ಆಗ ಚೌಡಮ್ಮನವರು ಪೂಜೆ ಕಣವ ಅಂತ ಹೇಳಿದರೆ, ಆಗ ಬಂಗಾರಮ್ಮನವರು ಪೂಜೆನ ಯಾವ ಪೂಜೆ ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ಆಗ ಚೌಡಜ್ಜಿ ಅವರು, ಅಯ್ಯೋ ಬಂಗಾರು, ನಾನು ನಿನಗೆ ಹೇಳೋದೇ ಮರ್ತೋಗಿತ್ತು ನೋಡು, ಮೊನ್ನೆ ಗುಡಿಗೆ ಹೋದಾಗ ಐನಾರು ಹೇಳಿದ್ರು ಮನೇಲಿರೋ ಬೆಲೆ ಬಾಳೋ ವಸ್ತುಗಳನ್ನು ರಾಹುಕಾಲದಲ್ಲಿ ಪೂಜೆ ಮಾಡಿಸಿದ್ರೆ ಮನೆಗೆ ಒಳ್ಳೇದಾಗುತ್ತೆ, ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಅಂತ, ಅದಕ್ಕೆ ನಮ್ಮ ಮನೆ ಪತ್ರನ ತಗೊಂಡು ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಬಂಗಾರಮ್ಮನವ್ರಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದೀಯವ್ವ, ನಮ್ಮನೆ ಪತ್ರನ ನಿನ್ನ ಹತ್ರ ಇದೆಯಾ ಅಂತ ಕೇಳ್ತಾರೆ. ಆಗ ಚೌಡಮ್ಮನವರು, ಹೌದು ನನ್ನ ಹತ್ರನೇ ಇದೆ, ನೀನು ಇವಾಗ ಎಲ್ಲಿದೆಯಾ ಬಂಗಾರು ಅಂತ ಕೇಳ್ತಾರೆ. ಆಗ ಬಂಗಾರಮ್ಮನವರು, ನಾನು ಪುಟ್ಟಕ್ಕನ ಮನೇಲಿದ್ದೀನಿ ಅಂತ ಹೇಳಿದರೆ, ಆಗ ಸರಿ ಆಯಿತು, ನಾನು ಅಲ್ಲಿಗೆ ಬರ್ತೀನಿ ಅಂತ ಚೌಡಮ್ಮನವರು ಹೇಳಿ ಫೋನನ್ನು ಇಡ್ತಾರೆ. ಆದರೆ ಇದಕ್ಕೂ ಹಿಂದೆ ಏನು ನಡೆದಿರುತ್ತೆ ಅಂದರೆ, ಬಂಗಾರಮ್ಮನವರು ಇಲ್ಲದೆ ಇರೋ ಸಮಯದಲ್ಲಿ ರಾಧಾ ಬಂಗಾರಮ್ಮನವರ ರೂಮಿಗೆ ಹೋಗಿ ಬೀರುನಲ್ಲಿರೋ ಮನೆ ಪತ್ರನ ತಗೊಳ್ತಾರೆ. ರಾಧಾ ಮಾಡ್ತಾ ಇರೋ ಕೆಲಸನ ಚೌಡಜ್ಜಿ ಅವರು ಹೊರಗಡೆಯಿಂದಲೇ ಎಲ್ಲಾನು ಗಮನಿಸ್ತಾ ಇರ್ತಾರೆ. ಆಗ ರಾಧಾ ಈ ಪತ್ರನ ತೆಗೆದುಕೊಂಡು ಹೋಗಿ ಸ್ನೇಹ ತಗೊಂಡಿದ್ದಾಳೆ ಅಂತ ಹೇಳಿ ಅವಳ ಮೇಲೆ ಆರೋಪನ ಹೊರಿಸಿ ಅವಳನ್ನು ಹೇಗಾದರೂ ಮಾಡಿ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಪ್ಲಾನ್ ಮಾಡಿ ಆ ಪತ್ರನ ರಾಧಾ ತೆಗೆದುಕೊಂಡು ಹೋಗ್ತಾಳೆ. ಹೊರಗಡೆ ನಿಂತಿದ್ದ ಚೌಡವ್ವ ರಾಧಾ ಮಾಡಿದ ಎಲ್ಲ ಕೆಲಸನ ಗಮನಿಸಿ ರಾಧಾ ರೂಮಿಂದ ಹೊರಗಡೆ ಬಂದ ತಕ್ಷಣ ಚೌಡವ್ವ ರಾಧಾ ಬರ್ತಾ ಇರೋದನ್ನ ನೋಡಿ ಸೈಡಿಗೆ ನಿಂತ್ಕೊಳ್ತಾರೆ. ಆಗ ರಾಧಾ ತಾನು ಮಾಡಿರೋ ಕೆಲಸನ ಯಾರೂ ನೋಡಿಲ್ಲ ಅಂತ ಅಂದ್ಕೊಂಡು ಆ ಪತ್ರನ ತೆಗೆದುಕೊಂಡೋಗಿ ಸ್ನೇಹ ಮೇಲೆ ಆರೋಪನ ಹೊರಿಸ್ತಾಳೆ. ರಾಧಾ ಮಾಡಿರೋ ಕೆಲಸನ ಚೌಡವ್ವಂಗೆ ಗೊತ್ತಾಗಿರೋದ್ರಿಂದ ಚೌಡವ್ವ ಪುಟ್ಟಕ್ಕನ ಮನೆಗೆ ಬಂದು ಎಲ್ಲ ಸತ್ಯನ ಹೇಳಿ ರಾಧನ ಮನೆಯಿಂದ ಹೊರಗಡೆ ಹಾಕ್ತಾರ. ಏನು ಮಾಡ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. Thank you for watching.